ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು Samrudhivlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದ್ರೆ, ನಿಮ್ಗೆ ಇಮಿಡಿಯೇಟ್ಲಿ ರಿಸಲ್ಟ್ ಬೇಕಪ್ಪ ಅಲ್ವಾ? ಇಮಿಡಿಯೇಟ್ಲಿ ನೀವು ಬೆಳಗಾಗಬೇಕು ಅಷ್ಟೇ, ಅಷ್ಟೇ ತಾನೇ? ಅದಕ್ಕೇನು ಮಾಡ್ಬೇಕಂತ ನಾನು ಇವಾಗ ಹೇಳ್ತೀನಿ. ಇಮಿಡಿಯೇಟ್ಲಿ ನೀವು ಅವತ್ತು ಒಂದು ಸರಿನೇ ಹಚ್ಕೊಂಡ ತಕ್ಷಣ ಇಮಿಡಿಯೇಟ್ಲಿ ನೀವು ಬೆಳಕು ಕಾಣ್ತೀರ, ಅಷ್ಟು ಗ್ಯಾರಂಟಿ ಕೊಡ್ತೇನೆ. ಇದನ್ನು ನೀವು ಇಮಿಡಿಯೇಟ್ಲಿ ಇವಾಗ ನಿಮ್ಮ ಮದುವೆಗೆ ಹೋಗ್ಬೇಕಂತೀರ, ಎಲ್ಲೋ ಪಾರ್ಟಿಗೆ ಹೋಗ್ಬೇಕಂತೀರ, ನಿಮ್ಮ ಫ್ರೆಂಡ್ಸ್ ಎಲ್ಲೋ ಕರೀತಾರೆ ಹೊರಗಡೆ ಹೋಗೋಣ ಬಾರ ಅಂದರೆ ಇಮಿಡಿಯೇಟ್ಲಿ ಹದಿನೈದು ನಿಮಿಷದಲ್ಲೇಪ್ಪ, ಕಾನ್ಫಿಡೆಂಟಾಗಿ ಹೇಳ್ತೀನಿ, ಹದಿನೈದು ನಿಮಿಷದಲ್ಲೇ ನೀವು ಹಚ್ಕೊಂಡು ಹದಿನೈದು ನಿಮಿಷ ಬಿಟ್ಟರೆ ಸಾಕು. ಇಮಿಡಿಯೇಟ್ಲಿ ನಿಮ್ಮ ಮುಖ ಎಷ್ಟು ಇವಾಗ ಫಸ್ಟ್ ಬೇಕಾದ್ರೆ ನೀವು ಒಂದು ಸರಿ ಫೋಟೋ ಹೊಡ್ಕೊಂಡು ನೋಡ್ಕೊಂಬಿಡಿ, ಫೋಟೋ ಹೊಡ್ಕೊಂಬಿಡ್ರಿ, ಏನೂ ಹಚ್ಕೊಳ್ಳಾರ್ದಾಗ ಫಸ್ಟ್ ಫೋಟೋ ಹೊಡ್ಕೊಂಬಿಡಿ. ಆಮೇಲೆ ನೆಕ್ಸ್ಟ್ ಇದನ್ನು ನಾನು ಹೇಳ್ತೀನಿ, ಈ ಪ್ಯಾಕ್ನ ಫೇಸ್ ಪ್ಯಾಕ್ನ ಹಚ್ಕೊಂಡು ಅದು ಮುಖ ತೊಳ್ಕೊಂಡ ತಕ್ಷಣ ಅದನ್ನೊಂದು ಫೋಟೋ ಹೊಡ್ಕೊಂಡು ಇಮಿಡಿಯೇಟ್ಲಿ ನಿಮಗೆ ವ್ಯತ್ಯಾಸ ಗೊತ್ತಾಗ್ತದೆ, ಅಷ್ಟು ಚೇಂಜ್ ಕಾಣ್ತದೆ, ಅಷ್ಟು ಸ್ಕಿನ್ ಗ್ಲೋ ಆಗ್ತದೆ, ಅಷ್ಟು ಬ್ರೈಟ್ ಆಗ್ತದೆ. ಇದನ್ನೇ ಏನು ಮಾಡಬೇಕು, ಇದಕ್ಕೇನಂದ್ರೆ ಏನಿಲ್ಲಪ್ಪ, ಮನೇಲಿ ಇರೋವಂಥ ವಸ್ತುವಿಂದಲೇ ನೀವು ಮಾಡೋದು, ಬೇರೆ ಯಾವುದೂ ಇಲ್ಲ. ಹೊರಗಡೆ ಏನು ತರೋದು ಬೇಕಾಗಿಲ್ಲ, ಕಾಸ್ಟ್ಲಿ ನೀವು ಫೇಸ್ ಪ್ಯಾಕ್ ತರೋದು ಬೇಕಾಗಿಲ್ಲ, ಅಷ್ಟು ಈಸಿಯಾಗಿ ಈ ಫೇಸ್ ಪ್ಯಾಕನ್ನು ಮಾಡ್ಕೋಬೋದು. ಇವಾಗ ಇದಕ್ಕೇನು ಬೇಕು ಅಂತ ನಾನು ಹೇಳ್ತೀನಿ. ಆಮೇಲೆ ಈ ಚಾನಲನ್ನು ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಮರೆಯದೆ ಪ್ರೆಸ್ ಮಾಡಿ. ನೀವು ಒಂದು ನನ್ನ ಇದು ಫ್ಯಾಮ್ಲಿಯಲ್ಲಿ ನೀವು ಒಬ್ರು ಆಗ್ರಿ ಅಷ್ಟೇ ನಾನು ಹೇಳೋದು. ಬೇರೆ ನಿಮಗೆ ಇದಕ್ಕೇನು ನೀವು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಇದಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ದುಡ್ಡು ಸಹ ಹೋಗೋದು ಇಲ್ಲ. ನೀವು ನನಗೆ ಎನ್ಕರೇಜ್ ಕೊಡ್ತೀರ ಅಷ್ಟೇ. ನೀವು ಎನ್ಕರೇಜ್ ಕೊಡೋದ್ರಿಂದ ನನಗೆ ಇನ್ನೂ ಇಂಥ ಉತ್ಸಾಹ ಬರ್ತದೆ, ಇನ್ನೂ ಈ ಥರ ರೆಮಿಡೀಸ್ ನಾನು ಹೇಳಬೇಕಪ್ಪ ನನ್ನ ವೀಕ್ಷಕರಿಗೆ ಅಂತ. ಅದಕ್ಕಾಗಿ ನಾನು ಹೇಳ್ತೀನಿ, ನೀವು ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಮರೆಯೋದು ಪ್ರೆಸ್ ಮಾಡಿ. ಇವಾಗ ಏನಪ್ಪ, ಇಮಿಡಿಯೇಟ್ಲಿ ಬೆಳಗಾಗಬೇಕಲ್ವ ನೀವು? ಇಮಿಡಿಯೇಟ್ಲಿ ಅಂದರೆ ಏನಿಲ್ಲ, ಒಂದು ಕಪ್ಪಲ್ಲಿ ತೆಗೆದುಕೊಳ್ಳಿ. ತೆಗೆದುಕೊಂಡು ಮೊಸರು ದಾಲ್, ನಾನು ಎಷ್ಟೋ ಸಲ ಹೇಳಿದ್ದೀನಿ, ಮೊಸರು ದಾಲ್ದ ಒಂದು ಸರಿ ಗಿರಣಿಯಲ್ಲಿ ಮಾಡಿಟ್ಕೊಂಬಿಡಿ. ಇವಾಗ ನೀವು ಮಿಕ್ಸಿಯಲ್ಲಿ ಮಾಡ್ಬೋದು, ಮಿಕ್ಸಿಯಲ್ಲಿ ಮಾಡಿದರೆ ತರಿತರಿಯಾಗಿರ್ತದೆ. ಅದಕ್ಕಾಗಿ ನೀವು ಒಂದು ಸರಿ ಒಂದು ಕೆ ಜಿಯಷ್ಟು ನೀವು ಬೇಳೆನ ಒಡಿಸ್ಬಿಟ್ರೆ ಸಾಕು, ಒಂದು ನಾಲ್ಕೈದು ಮೂರು ನಾಲ್ಕು ತಿಂಗಳು ಫ್ರಿಜ್ಜಲ್ಲಿ ಅದನ್ನ ಇಟ್ಕೊಂಬಿಟ್ರೆ ಸಾಕು. ಡೈಲಿ ಅದರಿಂದನೇ ಮುಖ ತೊಳ್ಕೊಬೋದು. ನೀವು ಯಾವ ಸೋಪು ಯೂಸ್ ಮಾಡೋದು ಬೇಡ, ಸಾರಿ, ಡೈಲಿ ಅದರಿಂದ ಮುಖ ತೊಳ್ಕೊಬೋದು. ಏನಿಲ್ಲ, ಅದೊಂದು ತೀ ಅದೊಂದು ಸ್ಪೂನ್ ತೆಗೆದುಕೊಳ್ಳೋದು, ಅದಕ್ಕೆ ನೀರಾದರೂ ಮಿಕ್ಸ್ ಮಾಡ್ಕೊಬೋದು, ಇಲ್ಲ ಮೊಸರಾದರೂ ಮಿಕ್ಸ್ ಮಾಡ್ಕೊಬೋದು, ಏನೋ ಒಂದು ಮಿಕ್ಸ್ ಮಾಡ್ಕೊಂಡು ಫೇಸ್ ಪ್ಯಾಕ್ ಥರ ಮಾಡ್ಕೋಬೋದು. ಮುಖ ಮುಖ ತೊಳ್ಕೊಳ್ಳೋದು, ಡೈಲಿ ಸೋಪ್ ಹಚ್ಕೊಬೇಡಿ, ಎಷ್ಟು ತೊಳ್ಕೊಂಬಿಟ್ರೆ ಸಾಕು, ಇಮಿಡಿಯೇಟ್ಲಿ ನಿಮ್ಮ ಸ್ಕಿನ್ ಫ್ರೆಶ್ ಆಗುತ್ತೆ. ಆದರೆ ನಾ ಈ ಫೇಸ್ ಪ್ಯಾಕ್ ಹೇಳೋದು ಬೇರೆ, ಫೇಸ್ ಪ್ಯಾಕಿಗೆ ಅದೇ ಪೌಡರ್ ಬೇಕಾಗ್ತದೆ. ಅದಕ್ಕಾಗಿ ಈ ಪೌಡ್ರನ್ನು ಫಸ್ಟು ಒಂದು ಮಾಡಿಟ್ಕೊಂಡ್ರೆ ಒಳ್ಳೆಯದು. ಇಲ್ಲ ಅಂದರೂ ಕೊನೆಯ ಪಕ್ಷದಲ್ಲಿ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ಳಿ. ಆಮೇಲೆ ಸಣ್ಣ ಜರಡಿ ಇರ್ತಾರೆ, ಅದರಲ್ಲೇ ಪೌಡ್ರ್ ಮಾಡಿ ಇಟ್ಕೊಂಬಿಡಿ. ಮಾಡ್ಕೊಂಬಿಟ್ಟು ಆದಮೇಲೆ ಏನು ಮಾಡ್ಕೊಂಡು ಒಂದು ಟೀ ಸ್ಪೂನಷ್ಟು ಮೊಸರು ದಾಲ್ ಪೌಡರ್ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಮೊಸರು ಹಾಕ್ಕೋಬೇಕಾಗ್ತದೆ. ಆಮೇಲೆ ಕಾಲು ಚಮಚದಷ್ಟು ಕಸ್ತೂರಿ ಅರಿಶಿನ, ಆಮೇಲೆ ಒಂದು ಟೀ ಸ್ಪೂನ್ ಒಂದು ಟೀ ಸ್ಪೂನಷ್ಟು ಗ್ಲೀಸ್ರಿನ್, ಆಮೇಲೆ ಒಂದು ಟೀ ಸ್ಪೂನಷ್ಟು ಅಲೋವೆರಾ ಜೆಲ್ಲು, ಒಂದು ವಿಟಮಿನ್ ಇ. ಹಾಂ, ಇಷ್ಟು ಇಷ್ಟು ಐಟಮ್ಸನ್ನು ಹಾಕ್ಕೊಳ್ಬೇಕಾಗ್ತದೆ. ಇವೆಲ್ಲನೂ ಹಾಕ್ಕೊಂಡಾದ್ಮೇಲೆ ಏನೇನು ಹೇಳಿದೆ ನಾನು ಇನ್ನೊಂದು ಸರಿ ಹೇಳ. ಮೊಸರು ದಾಲ್ ಒಂದು, ಮೊಸರು ದಾಲ್ ಪೌಡರು, ಮೊಸರು, ಆಮೇಲೆ ವಿಟಮಿನ್ ಇ ಟ್ಯಾಬ್ಲೆಟ್ ಒಂದು, ಆಮೇಲೆ ಗ್ಲೀಸ್ರಿನ್ ಒನ್ ಟೀ ಸ್ಪೂನಷ್ಟು, ಆಮೇಲೆ ಅಲೋವೆರಾ ಜೆಲ್ಲು ಒಂದು ಟೀ ಸ್ಪೂನಷ್ಟು. ಇವೆಲ್ಲನೂ ಮಿಕ್ಸ್ ಮಾಡ್ಕೊಂಬಿಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಆಮೇಲೆ ಕಸ್ತೂರಿ ಅರಿಶಿನ ಕಾಲು ಚಮಚದಷ್ಟು, ಇವೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈ ಪ್ಯಾಕನ್ನು ಏನು ಮಾಡೋದಂದರೆ, ಇವಾಗ ನಾನು ಫಸ್ಟ್ ಹೇಳ್ತಾ ಇರೋದು, ಫಸ್ಟ್ ಮುಖ ತೊಳ್ಕೊಳ್ಳೇಬೇಕು. ಯಾವುದ್ರಿಂದ ತೊಳ್ಕೊಬೇಕು? ನೀವು ಸೋಪ್ ಯೂಸ್ ಮಾಡಲೇಬೇಡಿ. ಏನು ಯೂಸ್ ಮಾಡಬೇಕಂದ್ರೆ, ನಾನು ಹೇಳ್ತೀನಿಲ್ಲ, ಕ ಮೊಸರು ದಾಲ್ ಪೌಡರೇ ಆಗಿರ್ಬೋದು, ಇಲ್ಲಾಂದರೆ ಹಸಿ ಹಾಲು ತೆಗೆದುಕೊಳ್ಳಿ. ಹಸಿ ಹಾಲಿಂದ ಕಾಟನಿಂದ ಹತ್ಕೊಂಬಿಟ್ಟು ಫಸ್ಟ್ ಕ್ಲೀನ್ ಕ್ಲೀನ್ ಮಾಡ್ಕೊಂಬಿಡಿ. ಕ್ಲೀನ್ ಮಾಡ್ಕೊಂಡು ಆದಮೇಲೆ ಮತ್ತು ನೀರಿಂದ ವಾಶ್ ಮಾಡಿಕೊಂಡು ಈ ಮಾಡಿರ್ತಾರಲ್ಲ ಫೇಸ್ ಪ್ಯಾಕನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಂಬಿಡಿ. ಅಪ್ಲೈ ಮಾಡ್ಕೊಂಡು ಒಂದು ಹದಿನೈದು ನಿಮಿಷಪ್ಪ, ಹದಿನೈದು ನಿಮಿಷ ಬಿಟ್ಬಿಡಿ ಸಾಕು. ಹದಿನೈದು ನಿಮಿಷ ಬಿಟ್ಟು ಫುಲ್ ಡ್ರೈ ಆಗೋರ್ಗೆ ಮಾತ್ರ ಬಿಡಬಾರ್ದು. ಫುಲ್ ಸ್ಕಿನ್ ನೀವು ಫುಲ್ ಡ್ರೈ ಆಗೋರ್ಗೆ ಯಾವತ್ತೂ ಬಿಡಬೇಡ್ರಿ. ಯಾವುದೇ ಫೇಸ್ ಪ್ಯಾಕ್ ಹಾಕ್ಕೊಂಡ್ರು ಪೂರ್ತಿ ಡ್ರೈ ಆಗೋರು ಬಿಡಬೇಡ್ರಿ. ಇನ್ನೂ ಸ್ವಲ್ಪ ತ್ಯಾವ ಇರಬೇಕು, ಸ್ವಲ್ಪ ಡ್ರೈ ಆಗಿರಬೇಕು, ಸ್ವಲ್ಪ ತ್ಯಾವ ಇರಬೇಕು. ಆ ಥರ ಇದ್ದಾಗಲೇ ನೀವು ಹಸಿ ನೀರಿಂದ ಒಂದು ಸ್ವಲ್ಪ ಕೈ ನೀರನ್ನು ತ್ಯಾವ ಮಾಡ್ಕೋಬೇಕು. ನೀಟಾಗಿ ನಿಧಾನಾಗಿ ಮಸಾಜ್ ಮಾಡ್ಕೊಂಬಿಟ್ಟು ಮುಖ ತೊಳ್ಕೊಬೇಕು. ಇದನ್ನು ಒಂದು ನಿಮಿಷ ಅಥವಾ ಎರಡು ನಿಮಿಷ ಅಷ್ಟೇ ಮ್ಯಾಕ್ಸಿಮಮ್ ಮಸಾಜ್ ಮಾಡ್ಕೊಳ್ಳೋದು. ಮಾಡ್ಕೊಂಬಿಟ್ಟು ಮುಖ ತೊಳ್ಕೊಂಡ್ರೆ ನೋಡಿ, ಇಮ್ಮಿಡಿಯೇಟ್ಲಿ ನಿಮಗೆ ಫಸ್ಟ್ ಹೇಳಿದ್ದೀನಲ್ಲ, ನೀವು ಮುಖ ತೊಳ್ಕೊಳ್ಳೋಕ್ಕಿಂತ ಮುಂಚೆ ನೀವು ಫೇಸ್ ಪ್ಯಾಕ್ ಯೂಸ್ ಮಾಡೋಕ್ಕಿಂತ ಫೋಟೋ ಹೊಡ್ಕೊಂಡು ನೋಡ್ಕೊಳ್ಳಿ. ಆಮೇಲೆ ನೀವು ಇದನ್ನು ಹಚ್ಕೊಂಡಾದಮೇಲೆ ಫೋಟೋ ಹೊಡ್ಕೊಂಡು ನೋಡ್ಕೊಳ್ಳಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ. ಇಮಿಡಿಯೇಟ್ಲಿ ಹೇಳ್ತೀನಿ, ಅಷ್ಟು ಚೆನ್ನಾಗಿ ಸ್ಕಿನ್ ಗ್ಲೋ ಆಗ್ತದೆ, ಬ್ರೈಟ್ ಆಗ್ತದೆ. ಇದನ್ನು ವಾರದಲ್ಲಿ ಒಂದು ಎರಡು ಸರಿ ಹಚ್ಕೊಂಡ್ರೆ ಸಾಕು, ನೀವು ಮುಖದಲ್ಲಿ ಎಷ್ಟು ಚೇಂಜ್ ಕಾಣ್ತದೆ, ಇಮಿಡಿಯೇಟ್ಲಿನೇ ಆಗ್ತದೆ ಅಂತ ಹೇಳ್ತೀನಿ. ಆದರೆ ಇದ್ರ ಖಂಡಿತ ಹಾಗೆ ಯೂಸ್ ಮಾಡ್ತಾಯಿದ್ರೆ ಯಾವಾಗಲೂ ನಿಮ್ಮ ಸ್ಕಿನ್ ಚೆನ್ನಾಗೇ ಇರ್ತದೆ. ಯಾಕಂದ್ರೆ ಒಮ್ಮೆ ಹಚ್ಕೊತೀರಾ, ಸ್ವಲ್ಪ ದಿವ್ಸ ಬಿಡ್ತೀರಾ, ಹೊರಗಡೆ ಹೋಗ್ತೀರಾ, ಮತ್ತೆ ಸ್ಕಿನ್ ಡಲ್ ಆಗತೈತಿ. ಅದಕ್ಕೆ ನೀವು ಅವಾಗವಾಗ ಇದನ್ನು ಮಾಡ್ತಾಯಿದ್ರೆ ನಿಮ್ಮ ಸ್ಕಿನ್ ಹಾಗೆ ಆರೋಗ್ಯವಾಗೇ ಇರ್ತದೆ, ಇನ್ನೇನಿಲ್ಲ. ಇದೇ ಥರ ಮತ್ತೆ ಹೋಮ್ ರೆಮಿಡಿ ಮತ್ತೆ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.